Hi everyone, welcome back to Suma V Vlogs Kannada. ಇವತ್ತು ನಾನು ಮಾಡ್ತಾಯಿದ್ದೀನಿ ಕಾರ್ತಿಕ ಮಾಸದ ಪೂಜೆಯ ವ್ಲಾಗು. ಇದು 3 ಡೇಸ್ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು ವಿಡಿಯೋನ. ಇಲ್ಲಿ ನೋಡ್ತಾ ಇರ್ಬೋದು, ಮಾದ್ಲಿನ ತಿಕ್ತಾ ಇದ್ದಾರೆ 1.5 ಕ್ವಿಂಟಲ್ ಆಗುವಷ್ಟು. ಕಾರ್ತಿಕ ಮಾಸದ ಪೂಜೆಯ ಸಲುವಾಗಿಯೇ ಇದು ಮಾದ್ಲಿನ ಮಾಡ್ತಾಯಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಲ್ವಾ ಮಾದ್ಲಿ ಅಂದರೆ, ಅದಕ್ಕೋಸ್ಕರನೇ ಮಾದ್ಲಿ ಮಾಡ್ತಾಯಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಯಾವಾಗಲೂ ಮಾಡ್ತಾರೆ ಮಾದ್ಲಿ. ಇದು ಗುರುವಾರದ ರಾತ್ರಿ ವ್ಲಾಗ್, ಇದು ವಿಡಿಯೋ. ಇವಾಗ ನೋಡ್ತಾ ಇರ್ಬೋದು ರಾಮಲಿಂಗೇಶ್ವರ ಟೆಂಪಲ್ದು ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸು, ನಂಗೆ ತುಂಬ ಇಷ್ಟ ಆಯಿತು. ನೋಡೋಕೆ ಚೆನ್ನಾಗಿರುತ್ತೆ, ಕಲರ್ ಕಲರ್ ಆಗಿರುತ್ತೆ. ವಾಯ್ಸ್ ಓವರ್ ಕೊಡೋಕ್ಕೆ ಕಷ್ಟ ಆಗುತ್ತಂತೇಳಿ ನಾನು ಸ್ಪೀಡ್ ಇಟ್ಟಿದ್ದೀನಿ ವೀಡಿಯೋನ, ಏನು ಅಂದ್ಕೊಳ್ಬೇಡಿ ಯಾರು. ಗುರುವಾರ ರಾತ್ರಿ ಚಳಿ ತುಂಬ ಇತ್ತು, ಅದಕ್ಕೋಸ್ಕರನೇ ಟೀ ಮಾಡ್ತಾಯಿದ್ದಾರೆ ಕುಡಿಯೋಕ್ಕೆ ಅಂತೇಳಿ. ಇದು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರದ ವ್ಲಾಗು. ನೋಡ್ತಾ ಇರ್ಬೋದು, ಎಲೆ ಏರಿಸಿದ್ದಾರೆ ದೇವರಿಗೆ. ಹೊರಗಡೆ ಕೂಡ ಹೂವಿನ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಕರಡ್ಕಂಬದ ಮುಂದೆನೇ ಒಂದು ಬಸವಣ್ಣ ಇದೆ, ನೋಡ್ತಾ ಇರ್ಬೋದು. ಹೂವಿನ ಅಲಂಕಾರ ಈ ಥರ ಸಿಂಪಲ್ ಆಗಿತ್ತು, ಚೆನ್ನಾಗಿತ್ತು ಸಿಂಪಲ್ ಆಗಿದ್ದರೂ ಕೂಡ. ನನ್ನ ಮಕ್ಕಳು ನೋಡ್ತಾ ಇರ್ಬೋದು ಆಟ ಆಡ್ತಾ ಇದ್ದಾರೆ. ನನ್ನ ಮಗ ಜೋಕಾಲಿ ಕಟ್ಸ್ಕೊಂಡು ಆಡ್ತಾ ಇದ್ದಾನೆ, ನನ್ನ ಮಗಳು ಸುಮ್ಮನೆ ಆಡ್ತಾ ಇದ್ದಾಳೆ ಮಣ್ಣಲ್ಲಿ. ನೋಡ್ತಾ ಇರ್ಬೋದು, ಬದನೆಕಾಯಿ ಪಲ್ಯ ಮಾಡೋಕ್ಕೆ, ಸಾಂಬಾರಿಗೆ ಅಂತ ಹೇಳಿ, ಮತ್ತು ಖಾರಕ್ಕೆ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದಾರೆ.
ಈ ಕಡೆ ಅನ್ನ ಸಾಂಬಾರು ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದಾರೆ ಅಂತ. ಇದು ಶನಿವಾರದ ಮಾರ್ನಿಂಗ್ 5 ಗಂಟೆಯ ವ್ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಎಲ್ಲರೂ ಹೆಣ್ಮಕ್ಳು ಕಳಸಗಳನ್ನ ತಗೊಂಡು ರಾಮಲಿಂಗೇಶ್ವರ ಗುಡಿಗೆ ಹೋಗಬೇಕು. ಅಲ್ಲಿ ಭಜನೆ ಮಾಡ್ತಾರೆ. ಗರುಡಗಂಬಕ್ಕೆ ಕಂದ್ಲಿನ ಏರಿಸ್ತಿರ್ತಾರೆ ಸಾಯಂಕಾಲ, ಮತ್ತು ಬೆಳಿಗ್ಗೆ ಕಂದ್ಲಿನ ಇಳಿಸ್ತಾರೆ. ಎಲೆ ಏರಿಸಿರ್ತಾರಲ್ವ, ಆ ಎಲೆನ ಇಳಿಸ್ತಾರೆ ಅವಾಗ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ ಆಯಿತಾ, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please like, share and comment ಮಾಡಿ. ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you, thanks for watching, thank you so much.